ಹಲೋ ಸ್ನೇಹಿತರೆ, ಶ್ರಮಣಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾಲಯ ಅಮಾವಾಸ್ಯೆ ಯಾವಾಗ, ಈ ಶ್ರಾದ್ದ ಕಾರ್ಯ ಅಥವಾ ಹಿರಿಯರ ಶ್ರಾದ್ದ ಕಾರ್ಯ ಮಾಡಲಿಕ್ಕೆ ಅಥವಾ ಪೂಜೆ ಮಾಡಲಿಕ್ಕೆ ಶುಭ ಮುಹೂರ್ತ ಸಮಯಗಳು ಯಾವುದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಆಲ್ ಅನ್ನೋ ನೋಟಿಫಿಕೇಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಮಹಾಲಯ ಅಮಾವಾಸ್ಯೆ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಭಾನುವಾರದಂದು ಪ್ರಾರಂಭವಾಗ್ತಿದೆ. ಈ ಒಂದು ಮಹಾಲಯ ಅಮಾವಾಸ್ಯೆ ತಿಥಿ ಆರಂಭವಾಗೋದು ಭಾನುವಾರ ಅಂದರೆ ಇಪ್ಪತ್ತೊಂದನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನಾರು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಮತ್ತು ಈ ಒಂದು ತಿಥಿ ಅಮಾವಾಸ್ಯೆ ಮುಕ್ತಾಯವಾಗೋದು ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಸೋಮವಾರ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ. ಈ ಒಂದು ಮಹಾಲಯ ಅಮಾವಾಸ್ಯೆ ಸರ್ವಪಿತೃ ಅಮಾವಾಸ್ಯೆ, ದರ್ಶ ಅಮಾವಾಸ್ಯೆ, ಅವದಾನ ಅಮಾವಾಸ್ಯೆ ಮತ್ತು ಭಾದ್ರಪದ ಅಮಾವಾಸ್ಯೆ ಅಂತಲೂ ಸಹ ಕರೀತಾರೆ. ಈ ಒಂದು ಅಮಾವಾಸ್ಯೆ ಪಿತೃಪಕ್ಷದ ಕೊನೆಯ ದಿನವಾಗಿರುತ್ತೆ. ಅಂದರೆ ಪಿತೃಪಕ್ಷ ಅನ್ನುವುದು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳ ಮಧ್ಯದಲ್ಲಿ ಬರುವಂಥ ಒಂದು ಪಕ್ಷ. ಈ ಒಂದು ಪಕ್ಷ ಹದಿನೈದು ದಿನಗಳ ಕಾಲ ಇರುತ್ತೆ. ಈ ಒಂದು ಪಕ್ಷದಲ್ಲಿ ಹಿರಿಯರಿಗೆ ಅಂದರೆ ಅಂದರೆ ನಮ್ಮನ್ನು ಅಗಲಿದಂಥ ಹಿರಿಯ ಆತ್ಮಗಳಿಗೆ ಶಾಂತಿ, ಮುಕ್ತಿ, ಮೋಕ್ಷ ಸಿಗಲಿ ಅನ್ನುವ ಒಂದು ಕಾರಣದಿಂದ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಿಂದಿನ ಕಾಲದಿಂದಲೂ ಆಚರಣೆ ಮಾಡ್ಕೊಂಡು ಬಂದಿರುವಂಥ ಒಂದು ಆಚರಣೆ. ಮತ್ತು ಈ ಒಂದು ಪಕ್ಷದಲ್ಲಿ ಪೂರ್ವಜರಿಗೆ ಪೂಜೆ ಮಾತ್ರ ಮೀಸಲಾಗಿರುತ್ತೆ. ಅಂದರೆ ಸಾವಿನ ನಂತರ ಅವರ ಆತ್ಮ ಪ್ರಯಾಣವು ಇತರ ಲೋಕಗಳಲ್ಲಿ ಮುಂದುವರಿಯುತ್ತದೆ ಮತ್ತು ಅಂತಹ ಆತ್ಮಗಳಿಗೆ ತರ್ಪಣ, ಪಿಂಡದಾನ ಮಾಡೋದ್ರಿಂದ ಅವರ ಆತ್ಮಗಳು ಮೋಕ್ಷದ ಮಾರ್ಗ ಮತ್ತು ಆಧ್ಯಾತ್ಮಿಕವಾಗಿ ಪೋಷಿಸುತ್ತದೆ ಅನ್ನೋ ಒಂದು ನಂಬಿಕೆ. ಈ ಒಂದು ಪಿತೃಪಕ್ಷದ ಅವಧಿಯ ಬಗ್ಗೆ ಗರುಡ ಪುರಾಣ ಮತ್ತು ವಿಷ್ಣು ಪುರಾಣ ಹಾಗೂ ಮಹಾಭಾರತದಲ್ಲೂ ಸಹ ಉಲ್ಲೇಖವಾಗಿದೆ. ಈ ಒಂದು ಅಮಾವಾಸ್ಯೆ ಆಚರಣೆಯನ್ನು ಪ್ರತಿಯೊಂದು ಹಿಂದೂ ಮನೆಯಲ್ಲೂ ಇದರ ಆಚರಣೆಯನ್ನು ಕಡ್ಡಾಯವಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಮಹಾಲಯ ಅಮಾವಾಸ್ಯೆಯಂದು ಪೂರ್ವಜರಿಗೆ ಶ್ರಾದ್ದ ಕಾರ್ಯ ಅಥವಾ ಪೂಜೆ ಮಾಡಲಿಕ್ಕೆ ಶುಭ ಮುಹೂರ್ತ ಸಮಯಗಳನ್ನು ನೋಡೋದಾದರೆ, ಮೊದಲನೇದು ಕುಟುಪ್ ಮುಹೂರ್ತ. ಈ ಒಂದು ಮುಹೂರ್ತ ಪ್ರಾರಂಭವಾಗೋದು ಭಾನುವಾರ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಅಂದರೆ ಮಧ್ಯಾಹ್ನದವರೆಗೆ ಇರುತ್ತೆ. ಒಟ್ಟು ನಲವತ್ತೊಂಬತ್ತು ನಿಮಿಷಗಳ ಕಾಲ ಈ ಒಂದು ಮುಹೂರ್ತ ಸಮಯ ಇರುತ್ತೆ. ಎರಡನೇದಂದರೆ ರೋಹಿಣಿ ಮುಹೂರ್ತ. ಈ ಒಂದು ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಒಂದು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ. ಮೂರನೇ ಮುಹೂರ್ತ ಅಂದರೆ ಅಪರಾಹ್ನ ಕಾಲ. ಈ ಒಂದು ಮುಹೂರ್ತ ಪ್ರಾರಂಭವಾಗೋದು ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಮೂರು ಗಂಟೆ ಐವತ್ತೊಂದು ನಿಮಿಷದವರೆಗಿರುತ್ತೆ. ಈ ಶುಭ ಮುಹೂರ್ತಗಳಲ್ಲಿ ಶ್ರಾದ್ದ ಕಾರ್ಯ ಮಾಡೋದ್ರಿಂದ, ನಮ್ಮನ್ನು ಅಗಲಿದಂಥ ಹಿರಿಯರಿಗೆ ಪೂಜೆ ಮಾಡೋದ್ರಿಂದ ಆಧ್ಯಾತ್ಮಿಕ ಅರ್ಹತೆ ಹೆಚ್ಚಾಗುತ್ತೆ. ಜೊತೆಗೆ ಅವರ ಆಶೀರ್ವಾದ ಅಂದರೆ ಪೂರ್ವಜರ ಆಶೀರ್ವಾದ ಸಹ ನಮಗೆ ದೊರೆಯುತ್ತೆ. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಉಪಯುಕ್ತವಾದಂಥ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.